ಭಾಗ 4. ನೇಪಾಳ ಸಂಬತ್ ನೇಪಾಳದ ಹೊಸ ವರ್ಷದ ಆಚರಣೆಯಾಗಿದ್ದು ವಿಶೇಷವಾಗಿ ನೇವಾರ್ ಸಮುದಾಯದಿಂದ. ನೇಪಾಳಿ ಜನಾಂಗೀಯ ಗುಂಪುಗಳಾದ ಗುರುಂಗ್, ಶೆರ್ಪಾ ಮತ್ತು ತಮಾಂಗ್ ಲೋಸರ್ ಅನ್ನು ಆಚರಿಸುತ್ತಾರೆ. ಅಧಿಕೃತವಾಗಿ ಬೈಸಾಖ್ ಏಕ್ ಗೇಟಿಯನ್ನು ಆಚರಿಸಲಾಗುತ್ತದೆ. ಆದಾಗ್ಯೂ, ನೇಪಾಳದ ಸಂಬತ್ ನೇಪಾಳಕ್ಕೆ ಸ್ಥಳೀಯವಾಗಿರುವ ಕಾರಣ ವಿಕ್ರಮ್ ಸಂಬತ್ ಅನ್ನು ನೇಪಾಳ ಸಂಬತ್ ಬದಲಿಗೆ ನೇಪಾಳ ಸಂಬತ್ ಎಂದು ಎಲ್ಲಾ ಜನಾಂಗದ ನೇಪಾಳಿಗಳಿಂದ ಬೇಡಿಕೆ ಹೆಚ್ಚಿದೆ ಮತ್ತು ವಿಕ್ರಮ್ ಸಂಬತ್ ಭಾರತದಿಂದ ಬಂದಿದ್ದಾರೆ. ಪಹೇಲಾ ಬೈಶಾಖ್ ಅಥವಾ ಬಾಂಗ್ಲಾ ನಬೋಬರ್ಷೋ ಎಂಬುದು ಬಂಗಾಳಿ ಕ್ಯಾಲೆಂಡರ್ನ ಮೊದಲ ದಿನವಾಗಿದೆ. ಇದನ್ನು ಏಪ್ರಿಲ್ 14 ರಂದು ಬಾಂಗ್ಲಾದೇಶದಲ್ಲಿ ರಾಷ್ಟ್ರೀಯ ರಜಾದಿನವಾಗಿ ಮತ್ತು ಏಪ್ರಿಲ್ 14 ಅಥವಾ 15 ರಂದು ಭಾರತೀಯ ರಾಜ್ಯಗಳಾದ ಪಶ್ಚಿಮ ಬಂಗಾಳ, ತ್ರಿಪುರ ಮತ್ತು ಅಸ್ಸಾಂನ ಕೆಲವು ಭಾಗಗಳಲ್ಲಿ ಬಂಗಾಳಿ ಪರಂಪರೆಯ ಜನರು ತಮ್ಮ ಧಾರ್ಮಿಕ ನಂಬಿಕೆಯನ್ನು ಲೆಕ್ಕಿಸದೆ ಆಚರಿಸುತ್ತಾರೆ. ನಾನಾಕ್ಷಹಿ ಕ್ಯಾಲೆಂಡರ್ ಪ್ರಕಾರ ಸಿಖ್ ಹೊಸ ವರ್ಷವನ್ನು ಆಚರಿಸಲಾಗುತ್ತದೆ. ಈ ಕ್ಯಾಲೆಂಡರ್ನ ಯುಗವು 1469 ರಲ್ಲಿ ಮೊದಲ ಸಿಖ್ ಗುರು ಗುರುನಾನಕ್ ಅವರ ಜನನವಾಗಿದೆ. ಹೊಸ ವರ್ಷದ ದಿನವು ವಾರ್ಷಿಕವಾಗಿ ಮಾರ್ಚ್ 14 ರಂದು ಗ್ರೆಗೋರಿಯನ್ ಪಾಶ್ಚಾತ್ಯ ಕ್ಯಾಲೆಂಡರ್ನಲ್ಲಿ ಬರುತ್ತದೆ. ಸಿಂಹಳೀಯ ಹೊಸ ವರ್ಷವನ್ನು ಶ್ರೀಲಂಕಾದ ಸಂಸ್ಕೃತಿಯಲ್ಲಿ ಪ್ರಧಾನವಾಗಿ ಶ್ರೀಲಂಕಾದ ಸಿಂಹಳೀಯರು ಆಚರಿಸುತ್ತಾರೆ. ಅದೇ ದಿನ ತಮಿಳು ಹೊಸ ವರ್ಷವನ್ನು ಶ್ರೀಲಂಕಾ ತಮಿಳರು ಆಚರಿಸುತ್ತಾರೆ. ಸಿಂಹಳೀಯ ಹೊಸ ವರ್ಷ, ಅಲುತ್ ಅವರುದ್ದ, ಏಪ್ರಿಲ್ 13 ಮತ್ತು 14 ರ ನಡುವೆ ಬಾಕ್, ಏಪ್ರಿಲ್ ತಿಂಗಳ ಹೊತ್ತಿಗೆ ಸುಗ್ಗಿಯ ಋತುವಿನ ಅಂತ್ಯವನ್ನು ಸೂಚಿಸುತ್ತದೆ. ಹಾದುಹೋಗುವ ವರ್ಷ ಮತ್ತು ಹೊಸ ವರ್ಷದ ನಡುವೆ ಜ್ಯೋತಿಷ್ಯಶಾಸ್ತ್ರೀಯವಾಗಿ ರಚಿಸಲಾದ ಸಮಯದ ಅಂತರವಿದೆ. ಇದು ಆಕಾಶ ಗೋಳದಲ್ಲಿ ಮೀನ ರಾಶಿಯಿಂದ ಮೀನ ರಾಶಿಯ ಮನೆ, ಮೇಷ ರಾಶಿಯ ಮೇಷ ರಾಶಿಯ ಮನೆ ವರೆಗೆ ಸೂರ್ಯನ ಹಾದುಹೋಗುವಿಕೆಯನ್ನು ಆಧರಿಸಿದೆ. ಹೊಸ ವರ್ಷ ಮತ್ತು ಹಾದುಹೋಗುವ ವರ್ಷ ನೊನಾಗಾತೆ ನಡುವಿನ ಜ್ಯೋತಿಷ್ಯ ಸಮಯದ ವ್ಯತ್ಯಾಸವನ್ನು ಹಲವಾರು ಬೌದ್ಧ ಆಚರಣೆಗಳು ಮತ್ತು ಪದ್ಧತಿಗಳೊಂದಿಗೆ ಆಚರಿಸಲಾಗುತ್ತದೆ, ಅದು ಎಲ್ಲಾ ರೀತಿಯ ಕೆಲಸ ದಿಂದ ಪ್ರತ್ಯೇಕವಾಗಿದೆ. ಬೌದ್ಧ ಆಚರಣೆಗಳು ಮತ್ತು ಸಂಪ್ರದಾಯಗಳಿಗೆ ಹಾಜರಾದ ನಂತರ, ಸಿಂಹಳ ಮತ್ತು ತಮಿಳು ಹೊಸ ವರ್ಷದ ಸಾಮಾಜಿಕ ಕೂಟಗಳು ಮತ್ತು ಪಟಾಕಿಗಳ ಸಹಾಯದಿಂದ ಹಬ್ಬದ ಪಾರ್ಟಿಗಳು ಮತ್ತು ಪಟಾಕಿಗಳನ್ನು ಆಯೋಜಿಸಲಾಗುತ್ತದೆ. ಉಡುಗೊರೆಗಳ ವಿನಿಮಯ, ಶುಚಿತ್ವ, ಎಣ್ಣೆ ದೀಪವನ್ನು ಬೆಳಗಿಸುವುದು, ಕಿರಿಬಾತ್, ಹಾಲು ಅನ್ನ ಮತ್ತು ಏಷ್ಯನ್ ಕೋಯಲ್ ಕೂಡ ಸಿಂಹಳೀಯರ ಹೊಸ ವರ್ಷದ ಗಮನಾರ್ಹ ಅಂಶಗಳಾಗಿವೆ. ತಮಿಳು ಹೊಸ ವರ್ಷವನ್ನು ಪುತಾಂಡು ಏಪ್ರಿಲ್ 13 ಅಥವಾ ಏಪ್ರಿಲ್ 14 ರಂದು ಆಚರಿಸಲಾಗುತ್ತದೆ. ಸಾಂಪ್ರದಾಯಿಕವಾಗಿ, ಸೂರ್ಯನು ಮೇಷ ರಾಶಿಗೆ ಪ್ರವೇಶಿಸುವ ಘಟನೆಯನ್ನು ಗುರುತಿಸಲು ತಮಿಳುನಾಡಿನ ಕೆಲವು ಭಾಗಗಳಲ್ಲಿ ಇದನ್ನು ಚಿತ್ತಿರೈ ತಿರುನಾಳ್ ಎಂದು ಆಚರಿಸಲಾಗುತ್ತದೆ. ಪಂಚಾಂಗ ವರ್ಷದ ಆರಂಭವನ್ನು ಗುರುತಿಸಲು ದೇವಾಲಯಗಳಲ್ಲಿ ಓದಲಾಗುತ್ತದೆ.
ತೆಲುಗು ಹೊಸ ವರ್ಷ, ಯುಗಾದಿ, ಕನ್ನಡ ಹೊಸ ವರ್ಷ, ಯುಗಾದಿ ಅನ್ನು ಮಾರ್ಚ್, ಸಾಮಾನ್ಯವಾಗಿ ಏಪ್ರಿಲ್, ಸಾಂದರ್ಭಿಕವಾಗಿ ಆಚರಿಸಲಾಗುತ್ತದೆ. ಸಾಂಪ್ರದಾಯಿಕವಾಗಿ, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಕರ್ನಾಟಕದ ಭಾಗಗಳಲ್ಲಿ ಚೈತ್ರಂ ಚೈತ್ರ ಶುದ್ಧ ಪಾಡ್ಯಮಿ ಎಂದು ಭಾರತದ ಡೆಕ್ಕನ್ ಪ್ರದೇಶದ ಜನರಿಗೆ ಹೊಸ ವರ್ಷದ ದಿನದ ಘಟನೆಯನ್ನು ಗುರುತಿಸಲು ಆಚರಿಸಲಾಗುತ್ತದೆ. ಹಿಂದೂ ಕ್ಯಾಲೆಂಡರ್ ಚಂದ್ರ ಸೌರಮಾನ ಕ್ಯಾಲೆಂಡರ್ ಆಗಿರುವುದರಿಂದ ಪ್ರತಿ ವರ್ಷವೂ ಬೇರೆ ಬೇರೆ ದಿನ ಬರುತ್ತದೆ. ಶಕ ಕ್ಯಾಲೆಂಡರ್ ಚೈತ್ರ ಮಾಸದಿಂದ ಮಾರ್ಚ್ ಏಪ್ರಿಲ್ ಪ್ರಾರಂಭವಾಗುತ್ತದೆ ಮತ್ತು ಯುಗಾದಿಯು ಹೊಸ ವರ್ಷದ ಮೊದಲ ದಿನವನ್ನು ಸೂಚಿಸುತ್ತದೆ. ಚೈತ್ರವು ಪಂಚಾಂಗದ ಮೊದಲ ತಿಂಗಳು, ಇದು ಭಾರತೀಯ ಕ್ಯಾಲೆಂಡರ್ ಆಗಿದೆ. ಪಂಚಾಂಗ ವರ್ಷದ ಆರಂಭವನ್ನು ಗುರುತಿಸಲು ದೇವಾಲಯಗಳಲ್ಲಿ ಓದಲಾಗುತ್ತದೆ. ಮಧ್ಯಪ್ರಾಚ್ಯ. ಮಧ್ಯಪ್ರಾಚ್ಯದ ಪ್ರಮುಖ ಧರ್ಮಗಳು ಇಸ್ಲಾಂ ಮತ್ತು ಜುದಾಯಿಸಂ. ವಿಶ್ವಾದ್ಯಂತ ಅವರ ಅನುಯಾಯಿಗಳು ತಮ್ಮ ಹೊಸ ಧಾರ್ಮಿಕ ಕ್ಯಾಲೆಂಡರ್ ವರ್ಷಗಳ ಮೊದಲ ದಿನವನ್ನು ಆಚರಿಸುತ್ತಾರೆ. ಇಸ್ಲಾಂ. ಇಸ್ಲಾಂ ಧರ್ಮದ ಎರಡು ಪ್ರಾಥಮಿಕ ಪಂಗಡಗಳೆಂದರೆ ಸುನ್ನಿ ಇಸ್ಲಾಂ ಮತ್ತು ಶಿಯಾ ಇಸ್ಲಾಂ. ಅವರು ವಿಭಿನ್ನ ಕ್ಯಾಲೆಂಡರ್ಗಳನ್ನು ಹೊಂದಿದ್ದಾರೆ, ಆದರೂ ಕ್ಯಾಲೆಂಡರ್ನ ಎರಡೂ ಯುಗಗಳು ಹಿಜ್ರಾ. ಇಸ್ಲಾಮಿಕ್ ಹೊಸ ವರ್ಷವು ಸುನ್ನಿ ಇಸ್ಲಾಮಿಕ್ ಸಂಸ್ಕೃತಿಯಲ್ಲಿ ಚಂದ್ರನ ಹಿಜ್ರಿ ಕ್ಯಾಲೆಂಡರ್ನಲ್ಲಿ ಹೊಸ ವರ್ಷದ ಆರಂಭವನ್ನು ಸೂಚಿಸುತ್ತದೆ. ಇದು ಸೌರ ವರ್ಷವನ್ನು ನಿರ್ಲಕ್ಷಿಸುತ್ತದೆ, ಅದರ ಹೊಸ ವರ್ಷದ ದಿನವು ಪ್ರತಿ ವರ್ಷವೂ ವಿಭಿನ್ನ ಗ್ರೆಗೋರಿಯನ್ ದಿನಾಂಕದಲ್ಲಿದೆ ಏಕೆಂದರೆ ಇದು ಚಂದ್ರನ ಕ್ಯಾಲೆಂಡರ್ ಆಗಿದ್ದು, ಸೌರ ವರ್ಷಕ್ಕಿಂತ ಸರಾಸರಿ 11 ರಿಂದ 12 ದಿನಗಳು ಕಡಿಮೆಯಾಗಿದೆ. ಈ ಕ್ಯಾಲೆಂಡರ್ನಲ್ಲಿ ಮೊದಲ ತಿಂಗಳಾದ ಮೊಹರಂನ ಮೊದಲ ದಿನದಂದು ವರ್ಷದ ಮೊದಲ ದಿನವನ್ನು ಆಚರಿಸಲಾಗುತ್ತದೆ. ನೌರುಜ್ ಸೌರ ಹಿಜ್ರಿ ಕ್ಯಾಲೆಂಡರ್ನಲ್ಲಿ, ಇರಾನಿನ ಕ್ಯಾಲೆಂಡರ್ಗಳಲ್ಲಿ ಒಂದಾಗಿದೆ, ವಸಂತಕಾಲದ ಮೊದಲ ದಿನ ಮತ್ತು ವರ್ಷದ ಆರಂಭವನ್ನು ಗುರುತಿಸುತ್ತದೆ. ಇದನ್ನು ಖಗೋಳಶಾಸ್ತ್ರದ ಉತ್ತರ ವಸಂತ ವಿಷುವತ್ ಸಂಕ್ರಾಂತಿಯ ದಿನದಂದು ಆಚರಿಸಲಾಗುತ್ತದೆ, ಇದು ಸಾಮಾನ್ಯವಾಗಿ ಮಾರ್ಚ್ 20 ರಂದು ಅಥವಾ ಸುಮಾರು, ಗ್ರೆಗೋರಿಯನ್ ಕ್ಯಾಲೆಂಡರ್, ಸಂಭವಿಸುತ್ತದೆ. ಕುರ್ದಿಸ್ತಾನ್ ಮತ್ತು ಅಫ್ಘಾನಿಸ್ತಾನ ಸೇರಿದಂತೆ ಇರಾನ್ನ ಸಾಂಸ್ಕೃತಿಕ ಖಂಡದಿಂದ ನೌರುಜ್ ಅನ್ನು 3000 ವರ್ಷಗಳಿಂದ ಆಚರಿಸಲಾಗುತ್ತದೆ. ರಜಾದಿನವನ್ನು ಮಧ್ಯ ಏಷ್ಯಾ, ದಕ್ಷಿಣ ಏಷ್ಯಾ, ವಾಯುವ್ಯ ಚೀನಾ, ಕ್ರೈಮಿಯಾ ಮತ್ತು ಬಾಲ್ಕನ್ಸ್ನ ಕೆಲವು ಗುಂಪುಗಳು ಆಚರಿಸುತ್ತವೆ ಮತ್ತು ಆಚರಿಸುತ್ತವೆ. ಜೊರಾಸ್ಟ್ರಿಯನ್ ರಜಾದಿನವಾಗಿರುವುದರಿಂದ ಮತ್ತು ಆಧುನಿಕ ಇರಾನಿಯನ್ನರ ಜೊರಾಸ್ಟ್ರಿಯನ್ ಪೂರ್ವಜರಲ್ಲಿ ಪ್ರಾಮುಖ್ಯತೆಯನ್ನು ಹೊಂದಿದೆ, ಅದೇ ಸಮಯವನ್ನು ಭಾರತೀಯ ಉಪಖಂಡದಲ್ಲಿ ಹೊಸ ವರ್ಷವಾಗಿ ಆಚರಿಸಲಾಗುತ್ತದೆ. ಸೂರ್ಯನು ಆಕಾಶದ ಸಮಭಾಜಕವನ್ನು ದಾಟಿ ರಾತ್ರಿ ಮತ್ತು ಹಗಲು ಸಮನಾಗುವ ಕ್ಷಣವನ್ನು ನಿಖರವಾಗಿ ಪ್ರತಿ ವರ್ಷ ಲೆಕ್ಕಹಾಕಲಾಗುತ್ತದೆ ಮತ್ತು ಆಚರಣೆಗಳನ್ನು ವೀಕ್ಷಿಸಲು ಇರಾನಿನ ಕುಟುಂಬಗಳು ಒಟ್ಟಾಗಿ ಸೇರುತ್ತವೆ. ಭಾಗ 5 ಮುಂದುವರಿಯುತ್ತದೆ.